ನೀವು ತುಂಬ ಬ್ಯುಸಿಯಾಗಿದ್ದರೆ, ಬಹಳ ಒತ್ತಡದ ಜೀವನ ಶೈಲಿಯನ್ನು ಹೊಂದಿರುವ ವ್ಯಕ್ತಿಯಾಗಿದ್ದರೆ ನಿಮಗೆ ಆರೋಗ್ಯದ ಬಗ್ಗೆ ಕಾಳಜಿ ತೋರಲು ಆಗದೇ ಇರಬಹುದು. ಬೆಳಗ್ಗೆ ಎದ್ದ ತಕ್ಷಣ ಕಚೇರಿಗೆ ಹೋಗುವುದೇ ನಿಮ್ಮ ಗುರಿಯಾದಾಗ ದೇಹದ ಆರೋಗ್ಯದ ಬಗ್ಗೆ ಚಿಂತೆ ಮಾಡಲು ಸಹ ಅಸಾಧ್ಯವೆನಿಸುತ್ತದೆ. ಆದರೆ ನೀವು ಮನಸ್ಸು ಮಾಡಿದರೆ ನಿಮ್ಮ ಒತ್ತಡದ ದಿನಚರಿಯ ನಡುವೆಯೂ ನಿಮ್ಮ ಜೀವನ ಶೈಲಿಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳುವ ಮೂಲಕ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದಾಗಿದೆ. ನಿಮಗಾಗಿ ಇಲ್ಲಿವೆ ಸಲಹೆಗಳು. 1. ನೀರು ಕುಡಿಯುವುದು ಕಡ್ಡಾಯ. ಬೆಳಗ್ಗೆ ನೀವು ಹಾಸಿಗೆಯಿಂದ ಎದ್ದ ತಕ್ಷಣ ಮುಖ ತೊಳೆದುಕೊಂಡು ಮಾಡಬೇಕಾದ ಮೊದಲ ಕೆಲಸವೇ ಬಿಸಿ ನೀರನ್ನು ಕುಡಿಯುವುದು. ಸಾಧ್ಯವಾದರೆ ಬಿಸಿ ನೀರಿನ ಬದಲಾಗಿ ಉಗುರು ಬೆಚ್ಚಗಿನ ನೀರನ್ನು ಕುಡಿಯಿರಿ. ಇದರಿಂದ ನಿಮ್ಮ ದೇಹದಲ್ಲಿರುವ ವಿಷಕಾರಿ ಅಂಶಗಳನ್ನು ಹೊಡೆದುರುಳಿಸಲು ಸಾಧ್ಯವಿದೆ. 2. ಸೂರ್ಯನ ಶಾಖ. ನಿಮ್ಮ ದಿನವನ್ನು ಆರಂಭಿಸಲು ಇನ್ನೊಂದು ಮಾರ್ಗ ಏನೆಂದರೆ ಮುಂಜಾನೆಯ ಸೂರ್ಯನ ಕಿರಣಗಳು ನಿಮ್ಮ ಮೈಮೇಲೆ ಬೀಳುವಂತೆ ಮಾಡುವುದು. ಇವುಗಳಲ್ಲಿ ಚರ್ಮಕ್ಕೆ ಹಾನಿಯುಂಟು ಮಾಡುವ UV ಕಿರಣಗಳು ಇರುವುದಿಲ್ಲ. ಬೆಳಗ್ಗಿನ ಸೂರ್ಯನ ಕಿರಣಗಳು ನಿಮ್ಮ ಮೂಳೆಯನ್ನು ಬಲಪಡಿಸಲು ಹಾಗೂ ನಿಮ್ಮ ದೇಹದಲ್ಲಿ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚಿಸಲು ಸಹಕಾರಿಯಾಗಿದೆ. ವಿಟಮಿನ್ ಡಿ ಹಾಗೂ ಕ್ಯಾಲ್ಸಿಯಂ ಅಂಶಗಳು ನಿಮಗೆ ಬೆಳಗ್ಗಿನ ಸೂರ್ಯನ ಕಿರಣಗಳಲ್ಲಿ ಸಿಗಲಿದೆ. ದೇಹವನ್ನು ದಂಡಿಸಿ. ರಾತ್ರಿಯಿಡೀ ನಿದ್ದೆ ಮಾಡುವ ನಿಮ್ಮ ದೇಹವು ಯಾವುದೇ ಚಟುವಟಿಕೆಯಲ್ಲಿ ಇರುವುದಿಲ್ಲ. ಇದರಿಂದ ದೇಹದ ಸ್ನಾಯುಗಳು ಗಟ್ಟಿಯಾಗಿಬಿಡುತ್ತದೆ. ಇದರಿಂದ ನಿಮ್ಮ ಚಲನಾಶಕ್ತಿಯನ್ನು ಕಡಿಮೆ ಮಾಡುತ್ತವೆ. ಹೀಗಾಗಿ ಬೆಳಗ್ಗೆ ಎದ್ದ ಬಳಿಕ ವ್ಯಾಯಾಮ, ಯೋಗದಂತಹ ದೈಹಿಕ ಚಟುವಟಿಕೆ ಮಾಡಿ ಸ್ವಲ್ಪವಾದರೂ ದೇಹದಂಡನೆ ಮಾಡುವುದು ತುಂಬಾನೇ ಒಳ್ಳೆಯದು. 4. ಬೆಳಗ್ಗಿನ ಉಪಹಾರ ಹೀಗಿರಲಿ. ರಾತ್ರಿ ಮಾಡಿಟ್ಟ ಆಹಾರವನ್ನು ಬೆಳಗ್ಗೆ ಬಿಸಿ ಮಾಡಿ ತಿನ್ನುವುದು ಒಳ್ಳೆಯದಲ್ಲ. ನಿಮ್ಮ ಉಪಹಾರವು ಹೆಚ್ಚು ಆರೋಗ್ಯವಾಗಿರಬೇಕು. ಮಧ್ಯಾಹ್ನದ ಊಟದವರೆಗೂ ನಿಮಗೆ ಹಸಿವಿನ ಅನುಭವ ನೀಡದ ಆರೋಗ್ಯಯುಕ್ತ ತಾಜಾ ಆಹಾರವನ್ನು ಸೇವಿಸುವುದು ಉತ್ತಮ. ಬೆಳಗ್ಗೆ ಉಪಹಾರದ ಜೊತೆಯಲ್ಲಿ ನೀವು ಯಾವುದಾದರೂ ಹಣ್ಣನ್ನು ಸಹ ಸೇವಿಸಬಹುದು. 5. 10 ನಿಮಿಷ ಧ್ಯಾನ ಮಾಡಿ. ಧ್ಯಾನ ಮಾಡುವ ಅಭ್ಯಾಸವನ್ನು ರೂಢಿಸಿಕೊಳ್ಳುವುದರಿಂದ ನಿಮ್ಮ ಮನಸ್ಸು ಹೆಚ್ಚು ತಿಳಿಯಾಗಿರುತ್ತದೆ. ಅಲ್ಲದೆ ನಿಮಗೆ ಹೆಚ್ಚಿನ ಏಕಾಗ್ರತೆಯನ್ನು ಇದು ತಂದುಕೊಡಲಿದೆ. ಹೀಗಾಗಿ ಬೆಳಗ್ಗೆ ಕೇವಲ 10 ನಿಮಿಷಗಳ ಕಾಲ ಧ್ಯಾನ ಮಾಡುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಇದರ ಲಾಭ ನಿಮಗೆ ಇಡೀ ದಿನಕ್ಕೆ ಸಿಗಲಿದೆ.
6. ಅರ್ಧ ಗಂಟೆಗಳ ಕಾಲ ಏನನ್ನಾದರೂ ಓದಿ. ಬೆಳ್ಳಂಬೆಳಗ್ಗೆ ಅಧ್ಯಯನ ಮಾಡುವುದು ಕೂಡ ಉತ್ತಮ ದಿನಚರಿಯಾಗಿದೆ. ಅರ್ಧ ಗಂಟೆಗಳ ಕಾಲ ದಿನಪತ್ರಿಕೆಗಳನ್ನೋ ಅಥವಾ ಕಾದಂಬರಿಗಳನ್ನೋ ಓದುವುದು ಹವ್ಯಾಸ ರೂಢಿಸಿಕೊಳ್ಳಿ. 7. ನಿಮ್ಮನ್ನು ನೀವು ಹುರಿದುಂಬಿಸಿಕೊಳ್ಳಿ. ನೀವು ಯಾವುದಾದರೂ ಹೊಸ ಪ್ರಯತ್ನದಲ್ಲಿದ್ದರೆ ನಿಮ್ಮ ಸ್ವಂತ ಸಾಮರ್ಥ್ಯದ ಬಗ್ಗೆ ನೀವು ಅವಮಾನ ಪಡಬಾರದು. ನಿಮ್ಮ ಮೇಲೆ ನೀವು ನಂಬಿಕೆ ಕಳೆದುಕೊಳ್ಳಬಾರದು. ಹೀಗಾಗಿ ಬೆಳಗ್ಗೆ ನೀವು ನಿಮ್ಮನ್ನು ಒಬ್ಬ ಯೋಧನಂತೆ ಭಾವಿಸಿಕೊಳ್ಳುವುದನ್ನು ರೂಢಿಸಿಕೊಳ್ಳಿ. ಎಂತಹ ಕಠಿಣ ಸವಾಲನ್ನು ನಾನು ಎದುರಿಸಬಲ್ಲೆ ಎಂಬ ಧೈರ್ಯವನ್ನು ನಿಮಗೆ ನೀವೇ ತಂದುಕೊಳ್ಳಿ. ನಿಮ್ಮ ಆತ್ಮವಿಶ್ವಾಸವು ನಿಮ್ಮ ಕೆಲಸದ ಮೇಲೆ ಪರಿಣಾಮ ಬೀರುತ್ತದೆ ಎಂಬುದನ್ನು ನಿಮ್ಮ ಗಮನದಲ್ಲಿ ಇಟ್ಟುಕೊಳ್ಳಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.